ವಿಶ್ವದ ಏಕೈಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಅಕ್ರಮ ನೇಮಕಾತಿ ಆರೋಪ ಕೇಳಿಬಂದಿದೆ. ಸಹಾಯಕ ಕುಲಸಚಿವರ ಹುದ್ದೆಗೆ ನಕಲಿ ಅಂಕಪಟ್ಟಿಯನ್ನ ಸೃಷ್ಟಿಸಿ ಅಕ್ರಮ ಎಸಗಲಾಗಿದೆಯಂತೆ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಗೊಟಗೋಡಿಯಲ್ಲಿರುವಂತಹ ವಿಶ್ವದ ಏಕೈಕ ಜಾನಪದ ವಿಶ್ವವಿದ್ಯಾಲಯ ಇದಾಗಿದೆ.
ಎಲ್ಲ ವಿಶ್ವವಿದ್ಯಾಲಯದ ಸಹಿತ ನಾನ್ ಟೀಚಿಂಗ್ ಅಂದರೆ ಡಿಗ್ರಿ ಪದವಿ ಮುಗಿಸಿರ್ಬೇಕು, MA ಆಗಿರಬೇಕು, ಅಂಥವ್ರಿಗೆ ಅರ್ಹತೆ ಇರಬೇಕು, ಅವ್ರಿಗೆ ಸರ್ವಿಸ್ ಇರಬೇಕು, ಅಂಥವರು ಸಹಾಯಕ ಕುಲಸಚಿವ. ಸಹಾಯಕ ಕುಲಸಚಿವ ಅಂದರೆ ಒಬ್ಬ ಗುಮಾಸ್ತ. ಇವನು SLC ಪಾಸಾಗಿ ಬಂದು ನಾನು ಈ ವಿಶ್ವವಿದ್ಯಾಲಯದ ಕುಲಸಚಿವ ಅಂತಂದೇಳಿ ತಾನು ಬೋರ್ಡ್ ಹಾಕೊಂಡು ಅಡ್ಡಾಡಿದ್ದಾನೆ ಕಾರ್ ಮುಂದೆ, ಕಾರ್ನ್ಯಾಗ. ಅದೆಲ್ಲ ಮಾಹಿತಿ ಇದ್ದಾವೆ. ಆಮೇಲೆ ವಿಶ್ವವಿದ್ಯಾಲಯದ ನಾನೊಬ್ಬ ಕುಲಸಚಿವ ಅಂತಂದೇಳಿ ಬೇರೆ ಬೇರೆ ಇಲಾಖೆಗಳಿಗೂ ಸಹಿತ ಮಿಸ್ಗೈಡ್ ಮಾಡಿದ್ದಾನೆ. ನಾನು ಹೇಳೋದಿಷ್ಟೇ, ಒಂದು ಕರ್ನಾಟಕ ವಿಶ್ವವಿದ್ಯಾಲಯದ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಅನ್ನೋದು, ಆ ಜಾನಪದ ವಿಶ್ವವಿದ್ಯಾಲಯದ ಶಕ್ತಿ ಏನು ಅನ್ನೋದಕ್ಕೆ ಅದು ಆ ಹೋರಾಟ ಮಾಡಿ ಅದನ್ನು ಕಟ್ಟಿದವರಿಗೆ 2014ರಲ್ಲಿ ಅನ್ಯಾಯ ಆಯಿತು, ಅವಾಗೂ ಸಹಿತ ನಾವು ಹೋರಾಟ ಮಾಡಿದ್ವಿ. 2018-19ರಲ್ಲಿ ನೋಟಿಫಿಕೇಷನ್ ಆಗಿದ್ದನ್ನು 2023ಕ್ಕೆ ಈ ಭಾಸ್ಕರನ್ನು ಇವರು ಏನು ಕುಲಪತಿಗಳು ಬಂದ್ರಲ್ಲ, ಇವರು ಇದ್ದಕ್ಕಿದ್ದಂಗೆ ತರಾತುರಿಯಲ್ಲೇ ತುಂಬಿಟ್ರು. ಅದಕ್ಕೆ ಸಂಬಂಧಪಟ್ಟಂಥ SLC pass ಆಗಿದ್ದಾನೆ, SSLC pass ಆಗಿದ್ದಾನೆ ಅಂತವಲ್ಲ, ನಾವು ಪ್ರಥಮ ಮೇಲ್ಮನೆಗೆ ಹೋಗಿದ್ವಿ ಬೆಂಗಳೂರೊಳಗೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ ಈ ವ್ಯಕ್ತಿ ಇವನು ಫೇಕ್ ಸರ್ಟಿಫಿಕೇಟ್ ತೊಗೊಂಡಿದ್ದಾನೆ, ಫೇಕ್ ಸರ್ಟಿಫಿಕೇಟ್ ತೊಗೊಂಡಿದ್ದಾನೆ. ಜಾನಪದ ವಿಶ್ವವಿದ್ಯಾಲಯದಲ್ಲಿ ಒಬ್ಬ ಸಹಾಯಕ ಕುಲಸಚಿವ ಅಂತಂದೇಳಿ ಏನದಲ್ಲ, ಫೇಕ್ ಸರ್ಟಿಫಿಕೇಟ್ ಡಾಕ್ಯುಮೆಂಟ್ಸ್ ಇಲ್ಲಿದ್ದಾವೆ. ಈ ಡಾಕ್ಯುಮೆಂಟ್ಸ್ ಸಂಬಂಧಪಟ್ಟಾಗ ಹೇಳ್ತದೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಮಾಸ್ಟರ್ ಆಫ್ ಫೈನ್ ಆರ್ಟ್ಸ್ ಕೋರ್ಸನ್ನು ನಡೆಸಲಾಗುತ್ತಿರಲಿಲ್ಲ
ಕೋರ್ಸೇ ಇರಲಿಲ್ಲ. 2010, 11, 11, 12, 11,
2010-11, 11-12. ಅದು ಫೈನ್ ಆರ್ಟ್ಸ್ ಏನೈತಲ್ಲ, ಅದು ಓನ್ಲಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಅವರು ನೌಕರಿ ಮಾಡೋಕ್ಕೆ ಹೊರಲ್ಲ, ಅದು ಓನ್ಲಿ ಚಿತ್ರ ಬಿಡ್ಸೋಕ್ಕೆ.
UGC ಮಾನ್ಯತೆ ಇಲ್ಲ ಅದು.
ಆದರೆ UGC ಮಾನ್ಯತೆ ಇಲ್ಲ. ಹಂಪಿ ವಿಶ್ವವಿದ್ಯಾಲಯ 5 ವರ್ಷದ ಸರ್ಟಿಫಿಕೇಟ್ ಕೊಡುತ್ತೆ, 5 ವರ್ಷದ ಸರ್ಟಿಫಿಕೇಟ್ ಹಂಪಿ ವಿಶ್ವವಿದ್ಯಾಲಯ.
ಪದವಿ ಸಮಾನ ಅಲ್ಲ.
What is the cause? ಅದ್ರ ಬಗ್ಗೆ ಏನು ಹೇಳೋದಂದರೆ, ಅದು ಓನ್ಲಿ 5 ವರ್ಷದ್ದು ಚಿತ್ರಕಲೆ ಬಿಡಿಸಲಿಕ್ಕೆ. ಅದು ಯಾವುದೇ BSc, BCom, BBA, BCA, BCS ಈ ಪದವಿಗೆ ಸಮಾನವಾದದ್ದಲ್ಲ ಅಂತಂದೇಳಿ ಅದು ಏನು ನಾವು 8 ತಿಂಗಳ ನಂತರ ನಮಗೆ ಕೊಡ್ತೈತೆ. ಅದು ಒಂದು 8 ತಿಂಗಳ ನಂತರ ನಾವು RTI ಒಳಗೆ ಕೇಳಿದಾಗ, ಅದ್ರ ನಂತರ ನಾವು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಬರ್ತೀವಿ. ಅಂದರೆ SSLC ಆದಮೇಲೆ ಯಾವ ಡಿಗ್ರಿ ಸರ್ಟಿಫಿಕೇಟು ಇಲ್ಲ. ಹಾಗಾಗಿ ಅವೆಲ್ಲ ಫೇಕ್ ಅದಾವ ಅಂತಂದೇಳಿ ನಾವು ನೋಡ್ಕೊಳ್ಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಶಾಜನ್ ಸಾಬ್ ಅವ್ರದ್ದು ಮುಗಿತ್ರಿ, ಪದವಿ ಸರ್ಟಿಫಿಕೇಟ್ ಇಲ್ಲ.
MA certificate ಇಲ್ಲ, ಅದಕ್ಕೆ ದಾಖಲೆಗಳಿದಾವೆ ಇಲ್ಲಿ. SLC ಮೇಲೆ PUC marks card ಇಲ್ಲ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇಲ್ಲ. ಅದರ ಜೊತೆ ಜೊತೆಗೆ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಕೊಟ್ಟಿ ಟೈಪ್ ತೊಗೊಂಬಂದಿದ್ದಾನೆ 5 ವರ್ಷದ್ದು. ಅದು ಯಾವುದೇ ರೀತಿಯಂಥ ಪದವಿಗೆ ಸಮಾನ ಅಲ್ಲ, ಒಂದನೇದು. ಎರಡನೇದು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಅಲ್ಲಿ ಸರ್ಟಿಫಿಕೇಟ್ ತೊಗೊಂಬಂದ, ಅದನ್ನು ಸಹಿತ ಫೇಕ್ ಇದೆ. ಅದು ಸಹಿತ ತಮ್ಮ ಗಮನಕ್ಕೆ ತರ್ತದೆ.
UGC ಮಾನ್ಯತೆ ಇಲ್ಲ.
UGC ಮಾನ್ಯತೆ ಇಲ್ಲ ಯಾವುದೋ ಒಂದು ಕಡೆ. ಆಮೇಲೆ ಇದು ಎಂಥದಂದರೆ ಓನ್ಲಿ 12 12 12 24 ತಿಂಗಳೊಳಗೆ ಒಂದು ಪದವಿಯನ್ನು ಮುಗಿಸ್ಬೇಕು. 4 ಸೆಮ್ ಇರುತ್ತೆ. ಮೊದಲು 2003ಕ್ಕಂತೂ ಹಿಂದೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಾಗಲೇ ಬೇರೆ ಬೇರೆ ಕಡೆ ನಾನ್ ಸೆಮ್ ಇತ್ತು, ಈಗ ಸೆಮಿಸ್ಟರ್ ಆಗಿದೆ. ಅವನು ಮುಗಿಸ್ತಾನೆ, ಬರೀ 2 ಸರ್ಟಿಫಿಕೇಟ್, 11ರಿಂದ 13 ತಿಂಗಳೊಳಗೆ 2 ಸರ್ಟಿಫಿಕೇಟ್ ತೊಗೊಂಬರ್ತಾನೆ. ಯಾವುವು ಇವು ಇದರ ದಾಖಲೆ ಇದಾವೆ. ಇದು.
2015ರಲ್ಲಿ ಸಹಾಯಕ ಕುಲಸಚಿವರ ಹುದ್ದೆಗೆ ಶಹಾಜಹಾನ್ ಎಚ್ ಮುದಕವಿ ನೇಮಕ ಆಗಿದ್ದಾರೆ. SSLC pass ಆಗಿರುವಂತಹ ಶಹಾಜಹಾನ್ ಮೈಸೂರಿನ ಮುಕ್ತ ವಿಶ್ವವಿದ್ಯಾಲಯದ ನಕಲಿ ಪದವಿ ಅಂಕಪಟ್ಟಿ ಸೃಷ್ಟಿಸಿದ್ದಾರಂತೆ. 2010-11 ಮತ್ತು 2011 ಮತ್ತು 12ರ ಸಾಲಿನಲ್ಲಿನ ಮಾಸ್ಟರ್ ಆಫ್ ಲಲಿತ ಕಲೆಗಳ ಸ್ನಾತಕೋತ್ತರ ಪದವಿ ಕಂಪ್ಲೀಟ್ ಮಾಡಿರೋ ಬಗ್ಗೆ ನಕಲಿ ದಾಖಲೆಯನ್ನ ಕೊಟ್ಟಿದ್ದಾರಂತೆ.
ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಇದು ಪ್ರಪಂಚದ ಏಕೈಕ ವಿಶ್ವವಿದ್ಯಾಲಯ. ಅಲ್ಲಿ ಆಗಿರ್ತಕ್ಕಂಥ ಅಕ್ರಮವನ್ನು ತಡೆಗಟ್ಟಿರ್ತಕ್ಕಂಥದ್ದು ನಾವು ಜಾನಪದ ಪದವೀಧರರು, ಜಾನಪದದಲ್ಲಿ ಸಂಶೋಧಕರು, ಜಾನಪದ ಹೋರಾಟಗಾರರು ಎಲ್ಲರೂ ಸೇರಿ ಹೋರಾಟ ಮಾಡ್ತಾಯಿದ್ದೀವಿ ನಾವು. ನಿನ್ನೆ ಮೊನ್ನೆ ಮಾಡ್ತಿರುವಂಥದ್ದಲ್ಲ. ಈಗ ಏನಾಗಿದೆ ಅಂದರೆ, ನಾವು ಸಂಗ್ರಹಿಸಿರುವ 2.5 ವರ್ಷಗಳ ಕಾಲ ಸಂಗ್ರಹಿಸಿರುವ ದಾಖಲೆಗಳು ಈಗ ಇರ್ತಕ್ಕಂಥ 24 ಜನರ ನೇಮಕಾತಿ ಅಕ್ರಮ ಅನ್ನುವಂಥದ್ದಕ್ಕೆ ಸಾಬೀತುಪಡಿಸಲಿಕ್ಕೆ ಸಾಕಷ್ಟು ಸಂಗ್ರಹಣೆ ಮಾಡ್ಕೊಂಡಿದ್ದೀವಿ. ಆ ಕಾರಣ ಇಟ್ಕೊಂಡು ಶಹಜಹಾನ್ ಮುದಕವಿ ನಮ್ಮ ಮೇಲಿನ ಇಲ್ಲ ಸಲ್ಲದ ಆರೋಪಗಳನ್ನು ಮೊದಲ ಬಾರಿಗೆ ಮಾಡ್ತಾ ಇದ್ದಾನೆ. 2.5 ವರ್ಷ ಕುತ್ಕೊಂಡು ಏನು ಗೆಣಸು ಕೆರ್ತಾ ಇದ್ನಾ? ಒಂದು ಪ್ರಶ್ನೆ. ಅದ್ರ ಜೊತೆಗೆ ನೆನಪಿಟ್ಕೊಳ್ಳಿ ಮಾಧ್ಯಮ ಸ್ನೇಹಿತರೆ, ಅಲ್ಲಿ ಅವನು ಅಕ್ರಮ ಅಂಕಪಟ್ಟಿಗಳನ್ನು ಕೊಟ್ಟು ನೇಮಕ ಆಗಿರ್ತಕ್ಕಂಥ ವ್ಯಕ್ತಿ. ಇದು ಅಕ್ರಮ ಅಲ್ಲ, ನಾವು ಸಕ್ರಮ ಮಾಡ್ಕೊಂಡ್ರಿ ಅಂತ ಹೇಳಬೇಕಾಗಿರುವಂಥದ್ದು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿ, ಕುಲಸಚಿವ ಮತ್ತು ವಿವಿಧ ಅಧಿಕಾರಿಗಳು. ಬಟ್ ಅವ್ರು ಯಾರೂ ಬಾಯಿ ಬಿಡ್ತಾ ಇಲ್ಲ. ಯಾಕೆ ಬಾಯಿ ಬಿಡ್ತಾರೆ ಅನ್ನೋದನ್ನು ನೀವೇ ಕೇಳಬೇಕಾಗಿದೆ. ಒಬ್ಬ SSLC pass ಆದವನೇ ಅಂತೇಳಿ ಪದೇ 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 ನಮ್ಮ ಅಧ್ಯಕ್ಷ ಹೇಳ್ತಿರ್ತಾರೆ. ಕೇವಲ SSLC ಮಾತ್ರ ಪ್ರಾಮಾಣಿಕ ಪಾಸ್ ಆಗಿದೆ, ನಾವು ಅದನ್ನು ಒಪ್ಕೊಳ್ತೀವಿ. ಉಳಿದ ಅಂಕಪಟ್ಟಿಗಳನ್ನು ಬಹಿರಂಗವಾಗಿ ಚರ್ಚೆ ಕರೆದರೆ ಒಂದು ದಿವಸ ಬರೋಕ್ಕೆ ತಯಾರಿಲ್ಲ. ಬಹಿರಂಗವಾಗಿ ಅಂಕಪಟ್ಟಿ ತಂದು ಕೊಡೋದಕ್ಕೇ ಸಿಂಡಿಕೇಟ್ ಸಭೆಯಲ್ಲಿ ಗಲಾಟೆ ಮಾಡಿಕೊಂಡಿರುವಂಥ ವ್ಯಕ್ತಿ ಅವನು. ಅವನ ವಿರುದ್ಧ ನಾವೀಗಾಗಲೇ ಪೊಲೀಸ್ ಠಾಣೆಯಲ್ಲಿ ಸಹಿತ ನಮ್ಮ ಮೇಲೆ ಜೀವ ಬೆದರಿಕೆ ಹಾಕುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ರಿಂದ ನಾವು ಪೊಲೀಸ್ ಸ್ಟೇಷನ್ಗೂ ನೋಂದಣಿ ಇದನ್ನು ಕೊಟ್ಟಿದ್ದೀವಿ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಇದು ಪ್ರಪಂಚದ ಏಕೈಕ ವಿಶ್ವವಿದ್ಯಾಲಯ. ಅಲ್ಲಿ ಆಗಿರ್ತಕ್ಕಂಥ ಅಕ್ರಮವನ್ನು ತಡೆಗಟ್ಟಿರ್ತಕ್ಕಂಥದ್ದು ನಾವು ಜಾನಪದ ಪದವೀಧರರು, ಜಾನಪದದಲ್ಲಿ ಸಂಶೋಧಕರು, ಜಾನಪದ ಹೋರಾಟಗಾರರು ಎಲ್ಲರೂ ಸೇರಿ ಹೋರಾಟ ಮಾಡ್ತಾಯಿದ್ದೀವಿ ನಾವು. ನಿನ್ನೆ ಮೊನ್ನೆ ಮಾಡ್ತಿರುವಂಥದ್ದಲ್ಲ. ಈಗ ಏನಾಗಿದೆ ಅಂದರೆ, ನಾವು ಸಂಗ್ರಹಿಸಿರುವ 2.5 ವರ್ಷಗಳ ಕಾಲ ಸಂಗ್ರಹಿಸಿರುವ ದಾಖಲೆಗಳು ಈಗ ಇರ್ತಕ್ಕಂಥ 24 ಜನರ ನೇಮಕಾತಿ ಅಕ್ರಮ ಅನ್ನುವಂಥದ್ದಕ್ಕೆ ಸಾಬೀತುಪಡಿಸಲಿಕ್ಕೆ ಸಾಕಷ್ಟು ಸಂಗ್ರಹಣೆ ಮಾಡ್ಕೊಂಡಿದ್ದೀವಿ.
ಆ ಕಾರಣ ಇಟ್ಕೊಂಡು ಶಹಜಹಾನ್ ಮುದಕವಿ ನಮ್ಮ ಮೇಲಿನ ಇಲ್ಲ ಸಲ್ಲದ ಆರೋಪಗಳನ್ನು ಮೊದಲ ಬಾರಿಗೆ ಮಾಡ್ತಾ ಇದ್ದಾನೆ. 2.5 ವರ್ಷ ಕುತ್ಕೊಂಡು ಏನು ಗೆಣಸು ಕೆರ್ತಾ ಇದ್ನಾ? ಒಂದು ಪ್ರಶ್ನೆ. ಅದ್ರ ಜೊತೆಗೆ ನೆನಪಿಟ್ಕೊಳ್ಳಿ ಮಾಧ್ಯಮ ಸ್ನೇಹಿತರೆ, ಅಲ್ಲಿ ಅವನು ಅಕ್ರಮ ಅಂಕಪಟ್ಟಿಗಳನ್ನು ಕೊಟ್ಟು ನೇಮಕ ಆಗಿರ್ತಕ್ಕಂಥ ವ್ಯಕ್ತಿ. ಇದು ಅಕ್ರಮ ಅಲ್ಲ, ನಾವು ಸಕ್ರಮ ಮಾಡ್ಕೊಂಡ್ರಿ ಅಂತ ಹೇಳಬೇಕಾಗಿರುವಂಥದ್ದು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿ, ಕುಲಸಚಿವ ಮತ್ತು ವಿವಿಧ ಅಧಿಕಾರಿಗಳು. ಬಟ್ ಅವ್ರು ಯಾರೂ ಬಾಯಿ ಬಿಡ್ತಾ ಇಲ್ಲ. ಯಾಕೆ ಬಾಯಿ ಬಿಡ್ತಾರೆ ಅನ್ನೋದನ್ನು ನೀವೇ ಕೇಳಬೇಕಾಗಿದೆ. ಒಬ್ಬ SSLC pass ಆದವನೇ ಅಂತೇಳಿ ಪದೇ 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 ನಮ್ಮ ಅಧ್ಯಕ್ಷ ಹೇಳ್ತಿರ್ತಾರೆ. ಕೇವಲ SSLC ಮಾತ್ರ ಪ್ರಾಮಾಣಿಕ ಪಾಸ್ ಆಗಿದೆ, ನಾವು ಅದನ್ನು ಒಪ್ಕೊಳ್ತೀವಿ. ಉಳಿದ ಅಂಕಪಟ್ಟಿಗಳನ್ನು ಬಹಿರಂಗವಾಗಿ ಚರ್ಚೆ ಕರೆದರೆ ಒಂದು ದಿವಸ ಬರೋಕ್ಕೆ ತಯಾರಿಲ್ಲ. ಬಹಿರಂಗವಾಗಿ ಅಂಕಪಟ್ಟಿ ತಂದು ಕೊಡೋದಕ್ಕೇ ಸಿಂಡಿಕೇಟ್ ಸಭೆಯಲ್ಲಿ ಗಲಾಟೆ ಮಾಡಿಕೊಂಡಿರುವಂಥ ವ್ಯಕ್ತಿ ಅವನು. ಅವನ ವಿರುದ್ಧ ನಾವೀಗಾಗಲೇ ಪೊಲೀಸ್ ಠಾಣೆಯಲ್ಲಿ ಸಹಿತ ನಮ್ಮ ಮೇಲೆ ಜೀವ ಬೆದರಿಕೆ ಹಾಕುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ರಿಂದ ನಾವು ಪೊಲೀಸ್ ಸ್ಟೇಷನ್ಗೂ ನೋಂದಣಿ ಇದನ್ನು ಕೊಟ್ಟಿದ್ದೀವಿ.
ಸದ್ಯ ಮಾಹಿತಿ ಹಕ್ಕುಗಳ ದಾಖಲೆಯಲ್ಲಿ ಶಹಾಜಹಾನ್ ಅಕ್ರಮ ಬಯಲಾಗಿದೆ. ಮೈಸೂರು ಮುಕ್ತ ವಿಶ್ವವಿದ್ಯಾಲಯದಲ್ಲಿ 2010-11ರಲ್ಲಿ ಲಲಿತ ಕಲೆಗಳ ಸ್ನಾತಕೋತ್ತರ ಪದವಿ ಆರಂಭವಾಗಿಯೇ ಇಲ್ಲ. ಹೀಗಾಗಿ ಶಹಾಜಹಾನ್ ರನ್ನ ಸಹಾಯಕ ಕುಲಸಚಿವರ ಹುದ್ದೆಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಲಾಗಿದೆ. ಈ ಅಕ್ರಮದಲ್ಲಿ ಕುಲಸಚಿವರ ಕೈವಾಡ ಇರುವ ಬಗ್ಗೆ ಕೂಡ ಆರೋಪಿಸಲಾಗಿದೆ. ಇರ್ಫಾನ್, Karnataka TV, Haveri.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.